ಎಲ್ಲರಿಗೂ ನನ್ನ ಹವ್ಯಕ ಪ್ರಪಂಚ ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ಹೇಳುವಂಥದ್ದು ಜನಿವಾರಕ್ಕೆ ಕಟ್ಟ ಹಾಕೋದು ಹೆಂಗೆ ಹೇಳಿ. ಅದು ಕಟ್ಟ ಹಾಕಿಕೊಳ್ಳಿದ್ರೆ ಅದರ ಸರಿಯಾಗಿ ಬಿಡಿಸಬೇಕು. ಬಿಡಿಸುವಾಗ ಹಿಂಗೆ ಸರಿ ಅರ್ಧ ಅತ್ಲಾಗಿ ಅರ್ಧ ಇತ್ಲಾಗಿ ಹಾಗೆ ಬಿಡಿಸಬೇಕು. ಹಾಗೆ ಬಿಡಿಸಿದ್ರೆ ಸರಿಯಾಗಿ ಬರ್ತದೆ. ಒಂದು ನಿಮಿಷ, ಹೆಚ್ಚು ಕಮ್ಮಿ ಇದೀಗ ಸರಿ ಆಯಿತು. ಅರ್ಧ ಇತ್ಲಾಗಿ ಅರ್ಧ ಇತ್ಲಾಗಿ ಇದರಲ್ಲಿ ಕಡೆ ಕೊಡಿ ಎರಡೇ ಕಾಣ್ತಾ ಇದ್ದು ಅದರ ಎರಡರೂ ಸರಿಯಾಗಿ ಅದರ ಬಿಡಿಸಬೇಕು. ಹಾಗೆ ಬಿಡಿಸಬೇಕು, ಅದು ಸರಿಯಾಗಿ ಬತ್ತು, ಗಂಟು ಕಟ್ಟುತ್ತಿಲ್ಲ. ಅಲ್ಲಾಡಿ ಆದರೆ ಅದು ಗಂಟು ಕಟ್ಟುತ್ತು. ಹಾಗೆ ಅದರ ಈಗ ಬಿಡಿಸುವ ಬಿಡಿಸುವಾಗ ಸರಿಯಾಗಿ ಅದು ಸಿಕ್ಕುತ್ತು. ಹೀಗೆ ಜನಿವಾರ ಬಿಡಿಸಿ ಆಯ್ತು. ಇನ್ನೀಗ ಇದಕ್ಕೆ ಬ್ರಹ್ಮಗಂಟು ಹಾಕೋದು ಹೆಂಗೆ ನೋಡುವ. ಅದು ಕಾಲಿನ ಮೇಲೆ ಇದರ ಮಡಗುವುದು, ಮಡಗಿ ಒಂದು ಕಡೆಗೆ ಹಿಡ್ಕೊಂಬೋದು, ಇನ್ನೊಂದು ಕಡೆಗೆ ಹಿಂಗೆ ಇದರ ತಿಳ್ಕೊಂಡು ಹೋಗೋದು. ಮೂರು ಸುತ್ತು ತಿಳ್ಕೊಂಡು ಹೋಗೋದು. ಮೂರು ಸುತ್ತು ಸುತ್ತಿಕೊಂಡು ಹೋದಾಗ ಕಡೆಯು ಕುಡಿಯು ಅದರಲ್ಲಿ ಉಳಿತು. ಇದರಲ್ಲಿ ಹಿಂಗೆ ಮೂರು ಸುತ್ತು ಹೋಗುವಾಗ ಕಡೆ ಕುಡಿ ಉಳಿತು. ಉಳಿಯುವಾಗ ಅದು ರಜವೇ ಉಳಿಯುತ್ತೆ. ಹಿಂಗೆ ಕಾಲಿ ಸುತ್ತಿಕೊಂಡು ಬರಕು ಹಿಂಗೆ ಉಳಿತು. ಹಿಂಗೆ ಉಳಿತಾರೆ ಮತ್ತೆ ಗಂಟು ಹಾಕುವಂಥದ್ದು ಲಾಸ್ಟಿಗೆ. ಉಳಿಯುವ ರಜವೇ ಉಳಿದ್ರೆ ಒಳ್ಳೆಯದು. ಅಷ್ಟು ತುಂಬ ಉಳಿತುಳಿದ್ರೆ ಕಾಲಿನ ಅಗಲ ಮಾಡಿಬಿಟ್ರೆ ಮತ್ತೆ ಅದು ಚೂರೇ ಉಳಿತು. ಅದು ಚೂರು ಉಳಿಯುವಂತೆ ನೋಡಿಕೊಳ್ಳಬೇಕು. ತುಂಬ ಉಳಿತುಳಿದ್ರೆ ಲಾಸ್ಟಿಗೆ ಹಾಕುವ ಮೂರನೇ ಗಂಟು ಬ್ರಹ್ಮ ಗಂಟು ದೊಡ್ಡ ಬತ್ತು, ಚೂರೇ ಉಳಿದ್ರೆ ಸಣ್ಣ ಬರ್ತದೆ. ಚೂರೇ ಇದು ಗಂಟೆ ಪೂರ ಚೂರೇ ಉಳಿಬೇಕು. ಹಾಗೆ ಉಳಿದು ಎಲ್ಲವನ್ನು ಸೇರಿಸಿ ಸುರುವಿನ ಗಂಟು ಹಾಕುವಂಥದ್ದು. ಹೀಗೆ ಸುರುವಿನ ಗಂಟು ಈಗ ಹಾಕುತ್ತಾ ಇದ್ದೆ. ಹೀಗೆ ಸುರುವಿನ ಗಂಟಿನ ಹಾಕುವಂಥದ್ದು. ಸುರುವಿನ ಗಂಟೆ ಹಿಂಗೆ ಹಾಕಿ ಆಯ್ತು. ಈಗ ಇಲ್ಲಿ ಕೆಳ ಸುರುವಿನ ಗಂಟಿದ್ದು, ಅದರ ನಂತರ ಇಲ್ಲಿ ಒಂದು ಕಡೆ ಒಂದು ಕೊಡಿ ಅಂತ ನಿಮಗೆ ಒಂದು ಕಡೆ ಒಂದು ಕೊಡಿ, ಇದರ ಮಾತ್ರ ಒಂದು ರೌಂಡ್ ಮಾಡಿ, ಇದಕ್ಕೊಂದು ರೌಂಡ್ ಮಾಡಿ, ಇದರ ಮಾತ್ರ ಹಿಂಗೆ ಸುತ್ತುವುದು. ಇದಕ್ಕೊಂದು ಸುತ್ತಿ ಇದಕ್ಕೆ ಗಂಟು ಹಾಕುವಂಥದ್ದು. ಹೀಗೆ ಇಲ್ಲಿ ಒಂದನೇ ಗಂಟಾಯ್ತು, ಇಲ್ಲಿ ಎರಡನೇ ಗಂಟಾಯ್ತು.